ಎಲ್ಲರಿಗೂ ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಪ್ರಾಚಾರ್ಯ ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳ ವಾಚನ ಅಭಿಯಾನದಲ್ಲಿ ಶ್ರೀಮತಿ ರಾಧಿಕಾ ವಿ ಗುಜ್ಜರ್ ಆದ ನಾನು ವಾಚನ ಮಾಡಲು ಕೈಗೆತ್ತಿಕೊಂಡಿರುವ ಪ್ರಬಂಧದ ಶೀರ್ಷಿಕೆ ವಿಶ್ವ ಮಹಿಳೆ ಮೂರು ಮುಖ. ವಿಶ್ವ ಮಹಿಳೆ ಮೂರು ಮುಖ. ಚೀನಾದಲ್ಲಿ ಹೆಣ್ಣೊಬ್ಬಳು 30 ವರ್ಷ ಕಾಲ ಗಂಡಸಿನಂತೆಯೇ ಬಾಳು ಸಾಗಿಸಬೇಕಾಗಿ ಬಂತಂತೆ. ಗಂಡಸಿನಂತೆಯೇ ಇನ್ನೊಬ್ಬ ಹೆಣ್ಣನ್ನು ಮದುವೆಯಾಗಿ ಸಂಸಾರ ನಡೆಸಬೇಕಾಗಿತ್ತಂತೆ. ಕೊನೆಗೂ ಒಂದು ದಿನ ಬಂತು ಅವಳಿಗೆ ಬಿಡುಗಡೆ. ಸ್ಥಳೀಯ ಅಧಿಕಾರಿಯೊಬ್ಬನ ಪ್ರವೇಶದಿಂದ ಇದು ಸಾಧ್ಯವಾಯಿತಂತೆ. ಈ ಬಲವಂತದ ಮಾರುವೇಷಕ್ಕೆ ಆಕೆಯ ತಂದೆ ತಾಯಿಯರು ಕಾರಣ, ಅಲ್ಲಿಯ ಸಮಾಜ ಪದ್ಧತಿ ಕಾರಣ. ಭಾರತದಂತೆ ಚೀನಾದಲ್ಲೂ ಗಂಡು ಮಕ್ಕಳು ತಮ್ಮ ತಂದೆ ತಾಯಿಯರೊಂದಿಗೆ ವಾಸಿಸುತ್ತಾರೆ. ಹೆಣ್ಣು ಮಕ್ಕಳು ಮದುವೆಯಾದ ಮೇಲೆ ಗಂಡಂದಿರ ಮನೆಗಳಲ್ಲಿ ಅತ್ತೆ ಮಾವಂದಿರೊಂದಿಗೆ ಜೀವನ ಮುಂದುವರೆಸುವುದು ಪದ್ಧತಿ. ಆ ಹೆಣ್ಣಿನ ತಂದೆ ತಾಯಿಯರಿಗೆ ಗಂಡು ಮಕ್ಕಳಿರಲಿಲ್ಲ, ಅವಳೊಬ್ಬಳೇ ಸಂತಾನ. ಮದುವೆ ಮಾಡಿ ಆಕೆಯ ಅತ್ತೆ ಮಾವಂದಿರ ಮನೆಗೆ ಅವಳನ್ನು ಕಳುಹಿಸಲಿಚ್ಛೆಯಿಲ್ಲದೆ ಮೊದಲಿಂದಲೂ ಅವಳನ್ನು ಗಂಡು ಮಗುವಿನಂತೆಯೇ ಬೆಳೆಸಿದರಂತೆ. ವಯಸ್ಸಿಗೆ ಬಂದಾಗ ಆಕೆಗೆ ಹೆಣ್ಣೊಂದನ್ನು ತಂದು ಮದುವೆಯನ್ನು ಮಾಡಿದರಂತೆ. ಎರಡು ಹೆಣ್ಣು ಜೀವಗಳು ಹೀಗೆ ಮಾನಸಿಕ ದೈಹಿಕ ಹಿಂಸೆ ಅನುಭವಿಸುತ್ತಿದ್ದದ್ದನ್ನು ಆ ಅಧಿಕಾರಿ ತಪ್ಪಿಸಿದ. ಇದೊಂದು ಮಹತ್ವದ ವಿಮೋಚನೆ. ಅವಳು ಗಂಡುಡುಪು ಕಿತ್ತು ಹಾಕಿ ಹೆಣ್ಣಿನ ಉಡುಪು ಧರಿಸಿ, ಗಂಡು ಹೆಸರು ತೊರೆದು ಹೆಣ್ಣು ಹೆಸರು ತಳೆದು ಗಂಡೊಬ್ಬನನ್ನು ಮದುವೆಯಾಗಿ ನೆಮ್ಮದಿ ಪಡೆದಳು. ಹೆಂಡತಿಯು ಬೇರೊಬ್ಬ ನಿಜವಾದ ಗಂಡನನ್ನು ಪಡೆದು ಸುಖವಾದಳು. ಚೀನಿ ಯುವಜನ ಎಂಬ ಪತ್ರಿಕೆಯ ಈ ವರದಿ ಆ ದೇಶದಲ್ಲಿ ಇಂದಿಗೂ ಮುಂದುವರಿಯುತ್ತಿರುವ ಊಳಿಗಮಾನ್ಯ ಭಾವನೆಗಳಿಗೆ ಸಾಕ್ಷಿ. ಕ್ರಾಂತಿ ಎಷ್ಟೇ ತೀವ್ರವಾಗಿರಲಿ, ಹಳೆಯ ಭಾವನೆಗಳು ಪದ್ಧತಿಗಳು ಬೇಗ ಸಾಯುವುದಿಲ್ಲ. ಅದಕ್ಕೆ ಸಹನೆ ಬೇಕು, ದೀರ್ಘ ಪ್ರಯತ್ನ ಬೇಕು, ಸಂಯೋಜಿತ ಶಿಕ್ಷಣ ಪದ್ಧತಿ ಜಾರಿಗೆ ಬರಬೇಕು. ದೂರ ಪ್ರಾಚ್ಯ ದೇಶವಾದ ಚೀನಾದ್ದು ಈ ಅನುಭವವಾದರೆ, ಪಾಶ್ಚಾತ್ಯ ಜಗತ್ತಿನ ಒಂದು ಮುಂದುವರಿದ ದೇಶವಾದ ಪಶ್ಚಿಮ ಜರ್ಮನಿಯದು ಇನ್ನೊಂದು ಅನುಭವ. ಇದು ಪತ್ರಿಕೆಯಲ್ಲಿ ಪ್ರಕಟವಾದ ಸುದ್ದಿಯೇ. ಧರ್ಮ, ಅರ್ಥ, ಕಾಮ ಈ ಮೂರರಲ್ಲೂ ಪತಿಪತ್ನಿಯರು ಪರಸ್ಪರ ಉಲ್ಲಂಘಿಸಬಾರದೆಂಬುದು ಆದರ್ಶ. ಈ ವಿಚಾರಗಳಲ್ಲಿ ಗಂಡನದು ಬೇರೆ ಹೆಂಡತಿಯದು ಬೇರೆ ಎನ್ನುವಂತಿಲ್ಲ. ಇವುಗಳಲ್ಲಿ ಮೊದಲನೆಯದರ ಮಾತು ಹಾಗಿರಲಿ, ಅದು ಸುಲಭವಾಗಿ ಮಾತಿಗೆ ಎಟುಕದ ಸಂಗತಿ.
ಆರ್ಥಿಕವಾಗಿ ಸ್ತ್ರೀಯು ಸ್ವಾತಂತ್ರ್ಯ ಗಳಿಸುತ್ತಿರುವ ಕಾಲವಿದು. ಪಶ್ಚಿಮದಲ್ಲಿ ಇದು ಸಾಮಾನ್ಯ. ಮೂರನೆಯ ವಿಚಾರದಲ್ಲೂ ಪಶ್ಚಿಮದ ಸ್ತ್ರೀ ಇಂದು ಸ್ವಾತಂತ್ರ್ಯದ ಹಾದಿಯಲ್ಲಿ ನಡೆಯುತ್ತಿದ್ದಾಳೆ. ಬೆಚ್ಚನ ಮನೆಯಾಗಿ, ವೆಚ್ಚಕ್ಕೆ ಹೊನ್ನಾಗಿ, ಇಚ್ಛೆಯನ್ನು ಅರಿವ ಸತಿಯಾಗಿ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸ್ವರಜ್ಞ ಎಂಬ ಆದರ್ಶವನ್ನು ಇಂದು ಒಂದು ಚಿಟಿಕೆ ಉಪ್ಪಿನೊಂದಿಗೆ ಸ್ವೀಕರಿಸಬೇಕಾದ ಸಂದರ್ಭ ಬಂದಿದೆ. ಈ ಮೂರನೆಯ ವಿಚಾರದಲ್ಲಿ ಗಂಡನ ಇಚ್ಛೆಗೆ ಅನುವರ್ತಿಯಾಗಿ ಹೆಂಡತಿ ನಡೆಯಬೇಕೇ ಎಂಬುದು ಪಶ್ಚಿಮ ಜರ್ಮನಿಯ ಹ್ಯಾಂಬರ್ಗಿನ ವಿವಾಹಿತ ಮಹಿಳೆಯರ ಪ್ರಶ್ನೆ. ಹೆಂಡತಿಯ ಇಚ್ಛೆಗೆ ವಿರುದ್ಧವಾಗಿ ಗಂಡ ನಡೆದರೆ ಅದು ಅತ್ಯಾಚಾರ ಆಗುವುದೆಂದು ಅವರ ವಾದ. ಗಂಡನ ಇಚ್ಛೆಯನ್ನು ಅರಿಯುವ ಸತಿಯಾಗಿರದಿದ್ದರೆ ಮನೆಯ ಖರ್ಚಿಗೆ ಹಣ ಕೊಡುವುದಿಲ್ಲ ಎಂದು ಗಂಡ ಹೇಳುವಂತಿಲ್ಲ. ಮದುವೆಯಾದ ಮಾತ್ರಕ್ಕೆ ಹೆಣ್ಣಿನ ದೇಹದ ಮೇಲಿನ ಹಕ್ಕು ಗಂಡನಿಗೆ ವರ್ಗವಾಗುವುದಿಲ್ಲ ಎಂದು ಅವರು ಚಳುವಳಿ ಹೂಡಿದ್ದಾರೆ. ಶಾಸನದಲ್ಲಿ ಈ ರೀತಿ ತಿದ್ದುಪಡಿಯಾಗಬೇಕೆಂದು ಅವರು ಸಂಸತ್ತನ್ನು ಕೋರಲಿದ್ದಾರೆ. ಹೆಣ್ಣು ಅಬಲೆಯಲ್ಲ, ಸಬಲೆ, ಗಂಡನ ಕಾಮದ ಕೈದುವಲ್ಲ ಎಂದು ಗಾಂಧೀಜಿ ಹೇಳುತ್ತಿದ್ದ ಮಾತು ಒಂದು ರೀತಿಯಲ್ಲಿ ಪಶ್ಚಿಮ ಜರ್ಮನಿಯಲ್ಲಿ ಅನುಷ್ಠಾನಕ್ಕೆ ಬರುತ್ತಿದೆಯೇನೋ. ಮಧ್ಯಪ್ರಾಚ್ಯದ ದೇಶವಾದ ಸೌದಿ ಅರೇಬಿಯಾದಲ್ಲಿ ಹೆಣ್ಣು ಇನ್ನೊಂದು ರೀತಿಯಲ್ಲಿ ಸ್ವಾತಂತ್ರ್ಯ ಸಾಧಿಸುತ್ತಿದ್ದಾಳೆ. ಅಲ್ಲಿ ಹೆಣ್ಣು ಗಂಡಿನ ಸ್ವತ್ತುಗಳಲ್ಲೊಂದು. ಆದರೆ ಆಕೆ ತನ್ನದೇ ಆದ ಆಸ್ತಿ ಹಣ ಮಾಡಿಕೊಳ್ಳಬಹುದು, ಇಟ್ಟುಕೊಳ್ಳಬಹುದು. ಅಲ್ಲಿಯ ಮಹಿಳೆಯರು ಈಗ ತಮ್ಮದೇ ಆದ ಬ್ಯಾಂಕುಗಳನ್ನು ಸ್ಥಾಪಿಸಿಕೊಂಡಿದ್ದಾರೆ. ಅವನ್ನು ಮಹಿಳೆಯರೇ ನಡೆಸುತ್ತಾರೆ. ಮಹಿಳೆಯರೇ ಠೇವಣಿದಾರರು. ಇಸ್ಲಾಮಿ ನ್ಯಾಯದ ಪ್ರಕಾರ ಹಣದ ಮೇಲೆ ಬಡ್ಡಿ ಹಾಕುವ ಹಾಗಿಲ್ಲ. ಆದ್ದರಿಂದ ಠೇವಣಿಗಳ ಮೇಲೆ ಬಡ್ಡಿಯಿಲ್ಲ. ಆದರೆ ಹಣವನ್ನು ಲಾಭದಾಯಕ ಉದ್ಯಮಗಳಲ್ಲಿ ಹೂಡಿ ಅವರು ಲಾಭ ಗಳಿಸುತ್ತಿದ್ದಾರೆ. ಬ್ಯಾಂಕುಗಳಲ್ಲಿ ಮಹಿಳೆಯರು ಬುರುಕಿಯನ್ನು ತೆರೆದು ವ್ಯವಹಾರವನ್ನು ಚರ್ಚಿಸುತ್ತಿದ್ದಾರೆ. ಅಸ್ವಾತಂತ್ರ್ಯ ಚೌಕಟ್ಟಿನೊಳಗೆ ಸ್ವಾತಂತ್ರ್ಯದ ಸನ್ನಾಹವಿದು. ಯುಗಧರ್ಮ ಪ್ರಕಟವಾಗುವ ರೀತಿ ವಿಚಿತ್ರ. ಪ್ರಾಚ್ಯ, ಪಾಶ್ಚಾತ್ಯ, ಮಧ್ಯಪ್ರಾಚ್ಯ ಈ ಮೂರೂ ವಿಭಾಗಗಳಲ್ಲಿ ಮಹಿಳೆಯ ಪರಿಸ್ಥಿತಿಯ ಮೂರು ಮುಖಗಳಿವು. ಪ್ರಬಂಧ ಮುಕ್ತಾಯವಾಯಿತು. ನಮಸ್ಕಾರ. ನಾನು ರಾಧಿಕಾ ವಿ ಗುಜ್ಜರ್.